Hi
Hi friends, welcome to Sahana Kairuchi.
Mummy ತಾರೀಫ ಬಂದಾಳ ನಮ್ಮ ಚಾನಲ್ ಒಳಗ.
ಹೌದಾ, ಬಂದಾಳ ಇವತ್ತ. ಆಕಿ ಕಡೆ ಅಂತ churumuri vada ಮಾಡ್ಸೋದು ಇವತ್ತ.
churumuri vada
ಹಾ, churumuri vada ಹೋಗ್ಲೇ, churumuri vada ಮಾಡಿ ನೀನು ಮಸ್ತ್ ಅಕ್ಕವು.
ನಾ ನಮ್ಮ ಪಪ್ಪು ಹೆಂಗದ ಅಂತ ನೋಡಾಕ್ ಬಂದ್ರ ನನ್ನ ಕೈಲಿಂತ್ರ ಚುಮ್ಮರಿ ಮತ್ತು ವಡ ಮಾಡ್ಸತಾರ. ಹ್ಮ್
ಮಾಡಿ ತಿಂದು ಹೋಗ ಆರಿಫ ನೀನು.
ಹಾ, ಅದ ಅಂತೇನೆ ಮಾಡೋಣ.
ಮಾಡೋನ್ ತಗೋ ಪಪ್ಪು. ಹ್ಮ್ ಇವಾಗ ಫಸ್ಟಿಗೆ ಇಲ್ಲೇ ಚುಮ್ಮರಿ ವಡ ಮಾಡ್ಕೊಳಕ ನಾವು ಒಂದ್ ಬುಟ್ಟಿ ಆಗುವಷ್ಟ ಚುಮ್ಮರಿ ತಗೊಂಡೇವ್ರಿ.
ಹ್ಞೂ,
ಇಲ್ಲಿ ಒಂದು ಡಬ್ರಿ ತಗೊಂಡೇವಿ. ಇವಾಗ ಚುಮ್ಮರಿ ಇದ್ರೊಳಗೆ ಹಾಕಿ ನೆನ್ಸಾಕಿಡೋಣ್ರಿ ಚುಮ್ಮರಿ.
ಸ್ವಲ್ಪ ಮತ್ತೆ ಭಾಳ ಅಲ್ಲ ರೀಪ.
ಸ್ವಲ್ಪ ಹೇಳ್ತಗೋ ಪಪ್ಪು, ನೀರ್ ಹಾಕಿ.
ಹ್ಞೂ, ಎಲ್ಲ ಫುಲ್ ಹಿಂಗೆ ನೆನೆ ಹಾಕೊಂಡ್ಬಿಡೋಣ.
ಹಾ,
ಮೆತ್ತಗೆ ಹಾಕೋ ಚುರುಮರಿ, ಅದನ್ನ ತೊಗೊಬಿಟ್ಟು.
ಇದ್ರೊಳಗ ಇದ್ರೊಳಗ ತಕೊಳ್ಳೋಣ್ರಿ ಈಗದ.
ಹ್ಞೂ ಹ್ಞೂ ಇದ್ರೊಳಗೆ ತಕೊಂಬಿಡ ಅರಿಪ.
ಹ್ಮ್
ಈ ನೋಡಿ ಹಿಂಗೆ ಹಿಂಡ್ಕೊಂಬಿಡು ಚುರುಮರಿ ಎಲ್ಲ ನೀರು ಹೋಗೋಂಗ ಇದ್ರೊಳಗೆ ಹಾಕೊಂಬಿಡೋಣ.
ಹಾ
ಅಂದ್ರೆ ನಮ್ಮ churumuri vada ಮಸ್ತ್ ಹಾಕೋ. ಅರಿಪ, ಈ ನೋಡು ಎರಡು ಸ್ಪೂನ್ ಅಕ್ಕಿ ಹಿಟ್ಟು.
ಹಾ ಅಕ್ಕಿ ಹಿಟ್ಟು ಹಾಕೊಳ್ಳೋಣ್ರಿ.
ಹಾಂ
ಎರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕೊಳ್ಳೋಣ್ರಿ ಇದ್ರೊಳಗ.
ಹಾಂ ಈಗ ಕರಿಬೇವು ಸಣ್ಣ ಕಟ್ ಮಾಡ್ಕೊಂಡಿದ್ದ, ಎರಡು ಮೆಣಸಿನ್ಕಾಯಿ, ಆಮ್ಯಾಗ ಕೊತ್ತಂಬರಿ ಕೊತ್ತಂಬರಿ ಸ್ವಲ್ಪ ಜೀರಿಗೆ ಒಂದು ಸ್ಪೂನ್ ಅಷ್ಟು ಹಾಕೊಂಬಿಟ್ಟೇನೆ.
ಸ್ವಲ್ಪ ಕೊತ್ತಂಬರಿ, ಹ್ಮ್
ಈಗ ಮೊಸರು ಅಂತ ತಗೋರಿಪ್ಪ, ಮೊಸರು ಅಂತ ಹಾಕೊಂಬಿಡು.
ಮೊಸರು ಅಂತ ಹಾಕೊಳ್ಳೋಣ ಇದ್ರೊಳಗೆ ಒಂದು ಕಪ್ ಆಗುವಷ್ಟು.
ಹ್ಞೂ ಹ್ಞೂ ಆಮ್ಯಾಗ ಕಾಳು ಮೆಣಸು ಪುಡಿ ಒಂದು ಅರ್ಧ ಸ್ಪೂನ್ ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು ನೋಡಾರಿಪ್ಪ.
ಹ್ಮ್ ಹ್ಮ್
ಇಷ್ಟ ಹಾಕೊಂಡೀಗ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ ಈಗ ಪೂರ್ತಿನೂ ಇದನ್ನು.
ನೀರ್ ಗೀರ್ ಏನು ಹಾಕ್ಬಾರ್ದು ಪಪ್ಪು ಅದಕ್ಕೆ, ಹಂಗ ಮಿಕ್ಸ್ ಮಾಡ್ಬೇಕೇನಿದು?
ಇಲ್ಲ ನೀರು ಗೀರು ಏನು ಹಾಕ್ ಹಾಕಂಗಿಲ್ಲ, ಹಂಗೆ ಮಿಕ್ಸ್ ಮಾಡಿ
ಹಾಂ,
ಮಾಡ್ಕೊಂಬಿಡೋದು.
ನಾನಿಲ್ಲೇ ಒಂದು ಬಾಳ್ಗೆ ಹಾಕಿಟ್ಟೇನ್ರಿ, ಯಾಕಂತಂದ್ರೆ ಎಣ್ಣೆ ಬಿಸಿ ಇಡ್ಬೇಕಲ್ರಿ, ಹಂಗಾಗಿ ಸ್ವಲ್ಪ ಇದ್ರೊಳಗೆ ನೀರ್ ಅದಾವ, ನೀರೆಲ್ಲ ಹೋಗ್ಲಿ ಅದ. ಇದ್ರೊಳಗ ಎಣ್ಣೆ ಹಾಕೊಳ್ಳೋಣ್ರಿ ಇವಾಗ.
ಅರಿಪ ನೋಡಿ ಈಗ ಎಲ್ಲ ನಾನು ಮಿದ್ಕೊಂಡ್ಬಿಟ್ಟೇನಿ ಹಿಟ್ಟು ಚುರುಮರಿ ಹಿಟ್ಟಲ್ಲ ಇದು ಚುರುಮರಿ.
ಹಾ ಹ್ಮ್
ಈಗ ನೋಡಿ ಹಿಂಗೆ ಮಾಡ್ಕೊಂಬಿಡು ಅರಿಪ.
ಹಾ ಹ್ಮ್
ನೋಡಿ ನಾ ಉಂಡೆ ಮಾಡ್ಕೊಂಬಿಟ್ಟೇನಿ. ಹಿಂಗೆ ರೌಂಡ್ ರೌಂಡ್ ಮಾಡ್ಕೊಂಡು ಹಿಂಗೆ ವಡ ಸೇಪ್ ಒಳಗೆ ಮಾಡ್ಕೊಂಬಿಡೋ ನೀವು. ಹಿಂಗೆ ತೂತೋಡ ಇವು, ತೂತೋಡ ಇವು.
ತೂತು ತೂತೊಡ ಅಲ್ ಪಪ್ಪು, ಚುಮ್ಮರಿ ತೂತೊಡ.
ಹ್ಞೂ, ಚುರುಮರಿ ತೂತೋಡ ನೀವು. ಹ್ಞೂ, ಹಿಂಗೆ ಮಾಡ್ಕೊಂಬಿಡೋದು ನೋಡಿ.
ಹಾಂ ಹ್ಮ್
ಹ್ಞೂ ಅರಿಪ ನೋಡಿ ಎಲ್ಲನೂ ಈ ಥರ ತಯಾರು ಮಾಡ್ಕೊಂಬಿಡೋಣ ನಾವು ಇಷ್ಟು. ಹಾಂ ನೋಡಿ ಈ ಥರ ಆತು ನೋಡಿ ನಮ್ಮ ವಡ.
ಹಾಂ ಹಾಂ ಇವಾಗಿಲ್ಲೇ ಮೂರ ತೂತ್ ವಡ ಮಾಡ್ಕೊಂಡಿರಿ ನಾವು. ಎಣ್ಣೆ ಬಿಸಿ ಆಗೈತಿ ನಮ್ದು, ಒಂದೊಂದಾಗಿ ಹಾಕೊಳ್ಳೋಣ್ರಿ.
ಅಗರ್ ಕಾಕಾರಿಪ್ಪ ಕೈಗೆ ಕುತ್ಕೊಂತಿ.
ಮತ್ತೆ ಎಣ್ಣೆ ಸಿಡಿಸ್ಕೊಂಡು ಹೋಗಿ.
ವಡಾ ತಿನ್ನಾಕ ಬಂದು ಎಣ್ಣೆ ತಿನ್ನಿಸ್ಕೊಂಡು ಹೋಗಿ ಆರಿಪ.
ಇಲ್ಲಿ ತಗೋ. ಇವಾಗ ಇದು ವಡ ಒಂದ್ ಸೈಡ್ ಚೆನ್ನಾಗಿ ಫ್ರೈ ಆಗೋವರೆಗೂ ಬಿಡೋಣ್ರಿ ಇದು, ಆಮೇಲೆ ಹೊಳಸ್ಕೊಳಕ್ ಬರ್ತೈತಿ. ಇವಾಗ ಇದು ಫ್ರೈ ಆಗಿರ್ಬೇಕ್ರಿ, ಒಂದ್ ಸೈಡ್ ಹೊಳಸ್ಕೊಂಡು ಹಾಕೊಳ್ಳೋಣ್ರಿ.
ಐದ ಹನ್ನೊಂದು ಎರಡ್ ಸಾವಿರದ ಆರು.
ಇದು ವಡ ಈಗ ಆದು ರೀ, ತಕೊಂಡ್ಬಿಡೋಣ್ರಿ ಈಗ ಇದು.
ಈ ತರ ಕೆಂಪಗಾಗೋ ಥರ ಫ್ರೈ ಮಾಡ್ಕೋಬೇಕೇನ ಆರಿಪ?
ಹಾ, ಈ ರೀತಿ ಕೆಂಪಗಾಗೋವರೆಗೂ.
ಮಸ್ತ್ ಮಾಡ್ತೆ ಬಿಡ ನೀನು ವಡಾ.
ಮತ್ತೆ ಕೇಳ್ತೇನೆ
ಈಗ ಮತ್ತೆ ಬಿಟ್ಕೊಂಬಿಡೋಣ ವಡ.
ಹಗರ್ ಪುಪ್ಪು ಮತ್ತೆ ಇನ್ನೂ ಸಿಡಿಸ್ಕೊಂಡು. ಇವಾಗ ನಮ್ದು ವಡಾ ರೆಡಿ ಆದು ರೀ. ವಡಾ ಹಂಗ ತಿನ್ನಾಕ ಮಜಾ ಅನ್ಸಲ್ರಿ, ಇದ್ರ ಜೊತೆ ಚಟ್ನಿ ಬೇಕಲ್ರಿಪ್ಪ. ಹಂಗಾಗಿ ಇಲ್ಲೇ ನಮ್ಮ ಪುಪ್ಪು ಚಟ್ನಿಗೆ ರೆಡಿ ಮಾಡ್ಕೊಳತ್ತಾರ್ರಿ.
ಅರಿಪ ನೋಡಿ, ಎರಡು ಮೆಣಸಿನ್ಕಾಯಿ, ಇವು ಖಾರ ಭಾಳ ಅದಾವ.
ಹ್ಮ್ ಹಾ
ಆಮ್ಯಾಗ ಒಂದಿಷ್ಟು ಕೊಬ್ಬರಿ ಒಣದ, ಕರಿಬೇವು, ಕೊತ್ತಂಬರಿ,
ಕೊತ್ತಂಬರಿ.
ಹಾಂ ಸ್ವಲ್ಪ ಪುಟಾಣಿ ಪುಟಾಣಿ ಹಾಕ್ಕೊಂಬಿಡೋಣ.
ಪುಟಾಣಿ. ಹ್ಮ್
ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ, ಅಂದ್ರೆ ಚಟ್ನಿಗೆ ಘಮ ಘಮ ಆಕೈತಿ.
ಉಪ್ಪು ಹಾಕೋ ಪುಪ್ಪು.
ಹ್ಞೂ ಉಪ್ಪುನು ಈಗ. ಆಮ್ಯಾಗ ಒಂದು ಸ್ಪೂನಷ್ಟು ಜೀರಿಗೆ, ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ
ಉಪ್ಪು ಒಂದು ಈಗ ಹಾಕ್ಕೊಂಬಿಟ್ಟೇನೆ. ಈಗ ಮಿಕ್ಸಿ ಮಾಡ್ಕೊಳ್ಳೋಣ, ನೀರು ಹಾಕಿ ಸ್ವಲ್ಪ. ಹಾಂ, ಅಂದ್ರೆ ನಮ್ಮ ಚಟ್ನಿ ರೆಡಿ ಆಕೈತಿ.
ಹ್ಮ್ ಹ್ಮ್ ಚಟ್ನಿ ರೆಡಿ ಆತಾ?
ಹರಿಪ ನೋಡಿ ಚಟ್ನಿ ರೆಡಿ ಆತು ಈಗ. ಹಾಂ ರೆಡಿ ಆತು ಈಗ. ವಡ ಹಾಕೊಂಬಿಡ ತಾಟೊಳಗೆ.
ಇವಾಗ ಒಂದ್ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ್ರಿ.
ಹಾಂ ಸರ್ವ್ ಮಾಡ್ಕೊಂಬಿಡ. ಮಸ್ತ್ ಆಕೈತಿ ನೋಡಿ ಚಟ್ನಿ ವಡಾ.
ಅಮ್ಮೂನು ಗೆಸ್ಟ್ ಆಗಿ ಬಂದ್ಬಿಟ್ಟಾಳ್ರಿ ಇವತ್ತ.
ಅಮ್ಮನು ಬಂದಾಳ ಗೆಸ್ಟ್ ಆಗಿ ಇವತ್ತು. ಅರಿಪ ಅಮ್ಮು ಕೂಡ ಇವತ್ತು ಗೆಸ್ಟ್.
ಆರಿಪನ್ ಕಲಿನ ಮಾಡಿಸಿ ಆರಿಪನ್ ಕಡೆನ ಟೇಸ್ಟ್.
ಅರಿಪ ಅರ್ಧ ನಾ ಅರ್ಧ ಮಾಡೀವಿ.
ನಾ ಎಲ್ಲಿ ಮಾಡೀನಿ ಪೂರಾ ಪುಪ್ಪುನು ಅದ ಪಾಪ, ಮತ್ ಪುಪ್ಪು ಹೊಡೆದಿದ್ದಾಳ.
ಇಲ್ಲಿ ತಗೋಲೆ ಅರಿಪ.
ಮಮ್ಮಿ, ಇನ್ನೊಬ್ರು ಗೆಸ್ಟ್ ಎಂಟ್ರಿ ಆಗ್ಬಿಟ್ಟೈತಿ.
ಹೌದು, ಅವರು ವಾಸನೆಗೆನ ಬಂದಾರ ಅವರು.
ವಾಸನೆಗೆ ಬಂದೆ ನಾನು.
ಚುರುಮುರಿ ವಡ ವಾಸನಿಗೆ ಬುರ್ಕದ ಮೇಲೆ ಬಂದಾಳಕಿ.
ವಡ ವಡ ಚಟ್ನಿ ವಾಸನೆಗೆ
ಇಲ್ಲೇ ವಡಾ ಮಸ್ತ್ ಮಸ್ತ್ ಕಾಣತ್ತದ ದೂರದಿಂದ ನೋಡಿದ್ಯಾ, ಓಡಿ ಓಡಿ ಬಂದ್ಬಿಟ್ಟೆ.
ಅದಕ್ಕ ಬಂದಾಳಕಿ. ಹೆಂಗ್
ಟೇಸ್ಟ್ ಮಾಡ್ರಿ ಈಗ ಹಂಗಂದ್ರ.
ಆ?
ನೋಡ ನಸ್ರಿನ.
ಟೇಸ್ಟ್ ಮಾಡು.
ತಡಿವಾ ಟೇಸ್ಟ್.
ಹ್ಞೂ ನೋಡ್ಲೆ ನೋಡ.
ನಮ್ಮ ಹುಡುಗಿ ತಿಂದತೇನ?
ಹಾಂ ಇಲ್ಲ, ಇನ್ನು ನೋಡಾತಾಳಕಿನು.
ಏನ್ ಪಪ್ಪು?
ಅರಿಪ ನೀನು ತಗೋ ತಗೋ
ಹಾ ಹಾ
ಅಲ್ಲ, ಕರುಮ್ ಕುರುಮ್ ಮಾಡತಲ್ಲ.
ನೀನು ತಗೋ. ನೋಡ್ರಿ ಹೆಂಗಾಗ್ಯಾವ ಚುರುಮರಿ ವಡ, ಮಸ್ತಾಗ್ಯಾವ.
ಹ್ಮ್
ಅಮ್ಮು, ಹೆಂಗಾಗೈತಿ?
ತಡಿ, ಅಮ್ಮ ಇನ್ನೂ ತಿಂದಿಲ್ಲ.
ಸೂಪರ್ ಆಗೈತಿ,
ಇದು ಕ್ರಂಚಿ ಆಗ್ಯಾವ ನೋಡು, ಕ್ರಂಚಿ.
ಕ್ರಿಸ್ಪಿ ಆಗ್ಯಾವ, ಕ್ರಿಸ್ಪಿ
ಕ್ರಿಸ್ಪಿ ಕ್ರಿಸ್ಪಿ.
ಕ್ರಿಸ್ಪಿ ಏನದ?
ಕುರುಮ್ ಕುರುಮ. ಹ್ಞೂ
ನಾವು ಸ್ವಲ್ಪ ಇಂಗ್ಲೀಷ್ ಒಳಗೆ ವೀಕ್ ಅದೇ ತಗೋರವ.
ಕ್ರಂಚಿ ಕ್ರಿಸ್ಪಿ ಎಲ್ಲ ಒಂದ ತಗೋ.
ಕ್ರಂಚಿ ಕ್ರಿಸ್ಪಿ.
ಹ್ಮ್ ಚಲೋ ಆಗ್ಯಾವ, ಮಸ್ತ್ ಆಗ್ಯಾವ. ಹ್ಮ್ ಪಪ್ಪು ತಗೀರಿಗೆಲ್ಲ ಆರಿಪ ಖಾಲಿ ಮಾಡ್ತಾವ.
ಹಾಂ
ನಾನೆಲ್ಲ ನೀನೇ ಖಾಲಿ ಮಾಡೋದಿ.
ಅರಿಪ ಖಾಲಿ ಮಾಡ್ತಾಳ ಈಗ.
ನಾವ್ ಮಾಡ್ದಂತ ಚುಮ್ಮರಿ ವಡ ಮತ್ತೆ ಚಟ್ನಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೇನ್ರಿ. ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ sahanakairuchiಯವರಿಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ರೆಸಿಪಿ ಒಂದಿಗೆ.